ಅಥ ಶ್ರೀ ಸಪ್ತಶ್ಲೋಕಿ ದುರ್ಗಾ ಸ್ತೋತ್ರಂ. ಈ ಸಪ್ತಶ್ಲೋಕಿ ಅಂದರೆ 7 ಶ್ಲೋಕಗಳನ್ನು ಒಳಗೊಂಡಿರುವ ಸ್ತೋತ್ರವನ್ನು ದುರ್ಗಾ ಸಪ್ತಶತಿ ಪಠಣಕ್ಕೆ ಮೊದಲು ಪಠಿಸಲಾಗುತ್ತದೆ. ಸಪ್ತಶ್ಲೋಕಿ ಸ್ತೋತ್ರವು ದುರ್ಗಾ ಸಪ್ತಶತಿಯ ಅಧ್ಯಾಯಗಳನ್ನು ಸಂಕ್ಷೇಪಿಸುತ್ತದೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಿವ ಉವಾಚ. ದೇವಿ ತ್ವಂ ಭಕ್ತಸುಲಭೆ ಸರ್ವಕಾರ್ಯವಿಧಾಯಿನಿ ಕಲೌ ಹಿ ಕಾರ್ಯಸಿದ್ಧ್ಯರ್ಥಂ ಉಪಾಯಂ ಬ್ರೂಹಿ ಯತ್ನತಃ. ದೇವಿ ತ್ವಂ ಭಕ್ತಸುಲಭೆ ಸರ್ವಕಾರ್ಯವಿಧಾಯಿನಿ ಕಲೌ ಹಿ ಕಾರ್ಯಸಿದ್ಧ್ಯರ್ಥಂ ಉಪಾಯಂ ಬ್ರೂಹಿ ಯತ್ನತಃ. ದೇವ್ಯೌವಾಚ. ಶೃಣು ದೇವ ಪ್ರವಕ್ಷ್ಯಾಮಿ ಕಲೌ ಸರ್ವೇಷ್ಟಸಾಧನಂ ಮಯಾ ತವೈವ ಸ್ನೇಹೋ ನಾಪ್ಯಂಬಾ ಸ್ತುತಿ ಪ್ರಕಾಶತೆ. ಶೃಣು ದೇವ ಪ್ರವಕ್ಷ್ಯಾಮಿ ಕಲೌ ಸರ್ವೇಷ್ಟಸಾಧನಂ ಮಯಾ ತವೈವ ಸ್ನೇಹೇನಾಪ್ಯ ಅಂಬಾ ಸ್ತುತಿ ಪ್ರಕಾಶ್ಯತೆ. ಓಂ ಅಸ್ಯ ಶ್ರೀ ದುರ್ಗಾ ಸಪ್ತಶತಿ ಶ್ಲೋಕಸ್ತೋತ್ರಮಂತ್ರಸ್ಯ ನಾರಾಯಣ ಋಷಿಃ ಅನುಷ್ಟುಪಛಂದಃ ಶ್ರೀ ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯೈ ದೇವತಾ ಶ್ರೀ ದುರ್ಗಾ ಪ್ರೀತ್ಯರ್ಥ ಸಪ್ತಶ್ಲೋಕಿ ದುರ್ಗಾ ಪಾಠೇ ವಿನಿಯೋಗ. ಅಥ ಧ್ಯಾನಂ. ಓಂ ಜ್ಞಾನಿನಾಮಾಪಿ ಚೇತಾಂಸಿ ದೇವಿ ಭಗವತಿ ಹಿ ಸಾ ಬಲಾದ್ಯಾಕೃಷ್ಯ ಮೋಹಾಯ ಮಹಾಮಾಯ ಪ್ರಯಚ್ಛತಿ. ಜ್ಞಾನಿನಾಮಾಪಿ ಚೇತಾಂಸಿ ದೇವಿ ಭಗವತಿ ಹಿ ಸಾ ಬಲಾಕಾಕೃಷ್ಯ ಮೋಹಾಯ ಮಹಾಮಾಯ ಪ್ರಯಚ್ಛತಿ. ದುರ್ಗೆ ಸ್ಮೃತಾ ಹರಸಿ ಭೀತಿಮಹೇಶಜಂತೋ ಸ್ವಸ್ಥೈ ಸ್ಮೃತಾ ಮತಿಮವೀವ ಶುಭಾಂ ದದಾಸಿ. ದಾರಿದ್ರ್ಯದುಃಖಭಯಹಾರಿಣಿಕಾ ತ್ವದನ್ಯಾಂ ಸರ್ವೋಪಕಾರಣಾಯ ಸದಾರ್ಧಚಿಂತಾ. ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷಜಂತೋ ಸ್ವಸ್ಥೌ ಸ್ಮೃತಾ ಮತಿಮವೀವ ಶುಭಾಂ ದದಾಸಿ ದಾರಿದ್ರ್ಯದುಃಖಭಯಹಾರಿಣಿ ಕಾ ತ್ವದನ್ಯಾ ಸರ್ವೋಪಕಾರಕರಣಾಯ ತದಾರ್ದ್ರಚಿತ್ತಾ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೈ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೈ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿಸಮನ್ವಿತೆ ಭಯೇಭ್ಯತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ರೋಗಾನಶೇಷೋ ನಾಪಹಂಸಿ ತುಷ್ಟಾಂ ರುಷ್ಟಾ ತು ಕಾಮಾನ್ ಸಕಲಾನ್ ಅಭೀಷ್ಟಾನ್ ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಾಮಾಶ್ರಿತಾ ಹ್ಯಾಶ್ರಯತಾಂ ಪ್ರಯಂತಿ. ರೋಗಾನಶೇಷಾನ್ ಪಹಂಸಿ ತುಷ್ಟಾಂ ರುಷ್ಟಾ ತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಾಮಾಶ್ರಿತಾ ಹ್ಯಾಶ್ರಯತಾಂ ಪ್ರಯಂತಿ. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಖಿಲೇಶ್ವರಿ ಏವೇಮ ತ್ವಯಾ ಕಾರ್ಯಂ ಅಸ್ಮದ್ವೈರ್ವಿನಾಶನಂ. ಸರ್ವಬಾಧಾ ಪ್ರಶಮನಂ ತ್ರೈಲೋಕಸ್ಯಾಖಿಲೇಶ್ವರಿ ಏತಂ ಏವ ತ್ವಯಾ ಕಾರ್ಯಮಸ್ಮದ್ವೈ ಅರಿವಿನಾಶನಂ. ಇತಿ ಶ್ರೀ ಸಪ್ತಶ್ಲೋಕೆ ದುರ್ಗಾಸ್ತೋತ್ರಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಶಿವ ಪರಮಾತ್ಮನು, ಓ ದೇವಿಯೇ, ನಿನ್ನ ಭಕ್ತರಿಗೆ ನೀನು ಸುಲಭವಾಗಿ ಪ್ರತ್ಯಕ್ಷಳಾಗಬಲ್ಲೆ ಮತ್ತು ಎಲ್ಲ ಕ್ರಿಯೆಗಳನ್ನು ಸುಲಭವಾಗಿ ಬಲ್ಲೆ ಮಧ್ಯಸ್ಥಳು ನೀನು. ಕಲಿಯುಗದಲ್ಲಿ ಆಸೆಗಳನ್ನು ಪೂರೈಸಲು ಯಾವುದೇ ಮಾರ್ಗವಿದ್ದರೆ ದಯವಿಟ್ಟು ಅದನ್ನು ನಿನ್ನ ಮಾತುಗಳ ಮೂಲಕ ಸಕಾಲಿಕವಾಗಿ ವ್ಯಕ್ತಪಡಿಸು ಎಂದು ಕೇಳಿದನು. ದೇವಿಯು ಹೀಗೆ ಅನ್ನುತ್ತಾಳೆ: ಓ ದೇವರೇ, ನಿನಗೆ ನನ್ನ ಮೇಲೆ ಅಪಾರ ಪ್ರೀತಿ ಇದೆ. ಕಲಿಯುಗದಲ್ಲಿ ಎಲ್ಲ ಆಸೆಗಳನ್ನು ಪೂರೈಸುವ ವಿಧಾನಗಳನ್ನು ನಾನು ನಿನಗೆ ಹೇಳುತ್ತೇನೆ, ಕೇಳು. ಇದರ ಹೆಸರು ಅಂಬಾಸ್ತುತಿ. ಓಂ. ಈ ದುರ್ಗಾ ಸಪ್ತಶ್ಲೋಕಿ ಸ್ತೋತ್ರ ಮಂತ್ರದ ಋಷಿ ನಾರಾಯಣ. ಅನುಷ್ಟುಪ ಛಂದದಲ್ಲಿ ಬರೆಯಲಾಗಿದೆ. ದೇವತೆಗಳು ಶ್ರೀ ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ. ಈ ದುರ್ಗೆಯನ್ನು ಮೆಚ್ಚಿಸಲು ಸಪ್ತಶ್ಲೋಕಿ ದುರ್ಗಾ ಪಥದಲ್ಲಿ ಬಳಸಲಾಗುತ್ತಿದೆ. 1. ಹೇ ದೇವಿಯೇ, ಮಹಾಮಾಯಿಯೇ, ಜ್ಞಾನಿಗಳ ಮನಸ್ಸನ್ನು ಬಲವಂತವಾಗಿ ಆಕರ್ಷಿಸುವವಳು ಮತ್ತು ಅವರನ್ನು ಸಂಭ್ರಮಕ್ಕೆ ತಳ್ಳುವವಳು. 2. ತಾಯಿ ದುರ್ಗೆಯೇ, ನೀನು ಎಲ್ಲ ಜೀವಿಗಳ ಭಯವನ್ನು ಹೋಗಲಾಡಿಸುವವಳು ಮತ್ತು ನಿನ್ನನ್ನು ಧ್ಯಾನಿಸುವವರಿಗೆ ಯೋಗಕ್ಷೇಮವನ್ನು ದಯಪಾಲಿಸುವಿ. ದುಃಖ, ಬಡತನ ಮತ್ತು ಭಯವನ್ನು ನಿವಾರಿಸುವ ದೇವತೆ ನೀನಲ್ಲದೆ ಬೇರೆ ಯಾರು? ಸದಾ ಕರುಣಾಮಯಿ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಲು ಸಿದ್ಧಳಾಗಿರುವವಳು. 3. ಓ ನಾರಾಯಣಿಯೇ, ಎಲ್ಲ ರೀತಿಯ ಶುಭಗಳನ್ನು ನೀಡುವ ಶುಭಶಂಕರಿ ನೀನು. ನೀನೇ ಶಿವೆ, ಕಲ್ಯಾಣ ನೀಡುವವಳು, ಎಲ್ಲ ಪ್ರಯತ್ನಗಳನ್ನು ಪೂರೈಸುವವಳು, ಆಶ್ರಯ ಪಡೆಯುವವರಿಗೆ ಮೂರು ಕಣ್ಣುಗಳನ್ನು ಹೊಂದಿರುವವಳು ಮತ್ತು ಗೌರಿ, ನಿನಗೆ ನಮಸ್ಕಾರಗಳು. 4. ದುರ್ಗೆ, ಯಾವಾಗಲೂ ದುಃಖಿತರನ್ನು ಮತ್ತು ಆಶ್ರಯ ಪಡುವವರನ್ನು ರಕ್ಷಿಸುವಲ್ಲಿ ನಿರತಳಾಗಿರುವ ಮತ್ತು ಎಲ್ಲರ ದುಃಖವನ್ನು ನಿವಾರಿಸುವವಳಾದ ನಾರಾಯಣಿ ದೇವಿಯೇ, ನಿನಗೆ ನಮಸ್ಕಾರಗಳು. 5. ಸರ್ವವ್ಯಾಪಿ, ಸರ್ವಶಕ್ತಿಶಾಲಿ ಮತ್ತು ಎಲ್ಲ ರೀತಿಯ ಶಕ್ತಿಗಳಿಂದ ಕೂಡಿದ ದೈವಿಕ ರೂಪಿಣಿ ದುರ್ಗಾದೇವಿಯೇ, ಎಲ್ಲ ಭಯಗಳಿಂದ ನಮ್ಮನ್ನು ರಕ್ಷಿಸುವಳು, ನಿನಗೆ ನಮಸ್ಕಾರಗಳು. 6. ಓ ದೇವತೆಯೇ, ನೀನು ಸಂತೋಷಗೊಂಡಾಗ ನೀನು ಎಲ್ಲ ರೋಗಗಳನ್ನು ನಾಶ ಮಾಡುತ್ತಿ. ನೀನು ಕೋಪಗೊಂಡಾಗ ಎಲ್ಲ ಭಾಷೆಗಳನ್ನು, ದ್ವೇಷಗಳನ್ನು ನಾಶ ಮಾಡುತ್ತಿ. ನಿನ್ನನ್ನು ಆಶ್ರಯಿಸಿದವರಿಗೆ ವಿಪತ್ತುಗಳು ಎಂದಿಗೂ ಸಂಭವಿಸುವುದಿಲ್ಲ. ನಿನ್ನನ್ನು ಆಶ್ರಯಿಸುವ ಜನರು ಇತರರ ರಕ್ಷಕರಾಗಿರುತ್ತಾರೆ. ಸರ್ವೇಶ್ವರಿಯೇ, ಈ ರೀತಿಯಾಗಿ ನೀನು ಮೂರು ಲೋಕಗಳಲ್ಲಿನ ಎಲ್ಲ ಅಡೆತಡೆಗಳನ್ನು ಶಾಂತಗೊಳಿಸುತ್ತಿ ಮತ್ತು ನಮ್ಮ ಶತ್ರುಗಳನ್ನು ನಾಶ ಮಾಡುತ್ತಲೇ ಇರುತ್ತಿ. ದುರ್ಗಾ ಸಪ್ತಶ್ಲೋಕಿ ಸ್ತೋತ್ರವು ಈ ರೀತಿಯಾಗಿ ಪೂರ್ಣಗೊಳ್ಳುತ್ತದೆ. ಶ್ರೀಕೃಷ್ಣಾರ್ಪಣಮಸ್ತು.